ಅದಾರೇನ್ರಿ ಯಾರು ನೋಡಿಸ್ಕೊಳ್ಳೋರು? ಅದಾರೇನ್ರಿ ಯಾರು ನೋಡಿಸ್ಕೊಳ್ಳೋರು?
ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಟ್ಟಪ್ಪ ನೂರಾರು ಕನಸು. ಕನಸು, ಕನಸು, ಎದೆಯಾಸೆ ಹೂವಾಯಿತು. ಮದುವೆಯ ವಯಸ್ಸು ಎಲ್ಲೆಲ್ಲೂ ಸೊಗಸು, ಕಟ್ಟಪ್ಪ ನೂರಾರು ಕನಸು.
ಚಂದನ ಕಲ್ವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗೆ ಕಾಯ್ಕೊಂಡ ನಿಲ್ಲವ ಹಾದಿಗೆ ಈಗ ನನ್ನ ಚಂದನ ಮೈಲಿಗೆ. ಚಂದನ ಕಲ್ವಿ ನನ್ನುಡುಗಿ ಹೊಕ್ಕಿಲ ಹೈಸ್ಕೂಲ ಸಾಲಿಗೆ ಕಾಯ್ಕೊಂಡ ನಿಲ್ಲವ ಹಾದಿಗೆ ಈಗ ನನ್ನ ಚಂದನ ಮೈಲಿಗೆ.
ಹುಡುಗಿ ಹಿಂಗ ಬರ್ತಿದ್ದಳು. ಸಸಾಲಟ್ಟಿ ನಮ್ಮೂರ, ನಮ್ಮಲ್ಲಿಲ್ಲ ಹುಡುಗ್ಯಾರ. ಸಸಾಲಟ್ಟಿ ನಮ್ಮೂರ, ನಮ್ಮಲ್ಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಹೋದಳಂತ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಹೋದಳಂತ ಬಲು ದೂರ.
ಉರಿ ಹಾಕಿ ಬಂದಿನಿ ಮಂದ್ಯಾಗ, ಗುಮ್ಮಡಿ ಹಟ್ಟಿ ಹೊಲದಾಗ. ಉರಿ ಹಾಕಿ ಬಂದಿನಿ ಮಂದ್ಯಾಗ, ಗುಮ್ಮಡಿ ಹಟ್ಟಿ ಹೊಲದಾಗ. ಸಾಕಾಗತಿ ಹೋದ ಕನ್ಸಿನ್ಯಾಗ, ಕುರಿಯ ಹಾಲ ಕುಡ ಕುಡದ. ಸಾಕಾಗತಿ ಕೊಡ ಕೊಡದ, ಕುರಿಯ ಹಾಲ ಕುಡ ಕುಡದ. ಸಾಕಾಗತಿ ಕೊಡ ಕೊಡದ. ಏನ್ರಿ ನೋಡೋರಿದ್ದೀರಿ?
ಇಂಜೆಕ್ಷನ್ ಮಾಡ್ಬೇಕಿತ್ತನ?
ಯಾಕ್ರಿ ಕೆಬಿ ಅವ್ರ, ಕೆಬಿ ನೌಕರಿ ಮಾಡೋದು ಬಿಟ್ಟು ಇಂಜೆಕ್ಷನ್ ಮಾಡ್ತನು ಅನ್ನಕತ್ತೀರಲ್ಲ, ಯಾಕ ಆ ನೌಕರಿ ಬಿಟ್ಟೆ ನೀರ್ ತುಂಬುದು ಹತ್ತಿ ಅದು ಬಿಟ್ರೇನ?
ಹಂಗೇನಿಲ್ರಿ ಹಂಗು. ಇದ ಔಷಧಿ ಕೊಡದ ನಮ್ ತಾತನ ಕಾಲದಿಂದ ಬಂದೈತಿ. ಇದನ್ನ ಬಿಡಬಾರ್ದತ್ತ ಅವ್ರದ್ ಆಜ್ಞೆ ಆಗೈತಿ. ಅದಕ್ಕ ಈ ನೌಕರಿ ಜೊತೆ ಇದು ಸಣ್ಣಂಗಿ ಮಾಡುದು ನಮ್ ಡ್ಯೂಟಿ.
ಮೊದಲ ಯಾರ್ ಪೇಷಂಟ್ ಅದಾರ, ಯಾರ್ ಮಾಡ್ತಾರ, ಯಾರ್ ಆರಾಮ್ ತಪ್ಪೈತಿ ಅನ್ನೋದು ಕಣ್ ತೆಗದ್ ನೋಡ್ರಿ.
ಹ
ಇಲ್ಲಾರ ಆರಾಮ್ ಇಲ್ದವ್ರಿಗೆ ಮಾಡಾಕ ಬಂದ್ರಿ ಅಂದ್ರ ಹೊಳ್ಳಿ ನಾ ನಿಮಗ್ ಮಾಡ್ಬೇಕಾಕೈತಿ, ಬಾಳ ಹುಷಾರ.
ಹ ಕೊಪ್ಪರಿ ಎಣ್ಣೆ, ಮಾವಿನ ಹಣ್ಣೆ, ಹಳ್ಳಿ ಹುಡುಗಿ ಆದ್ರೂ ಪರವಾಗಿಲ್ಲ, ಬೆಡಗತನ ಮಾತ್ರ ಸಾಕಷ್ಟು ಐತಿ. ಅಂತೂ ನಿನಗೆ ಯಾವ್ದು ಜಿಡ್ ಇಲ್ದಂಗ ಆತ. ನನ್ನಂತ 10 ಮಂದಿ ಗೌಂಟಿ ಡಾಕ್ಟರ್ಗಳು ನಿನ್ನ ಗಂಟು ಬಿದ್ರು ನೀ ಅಂತೂ ಆರಾಮ ಆಗೋದಿಲ್ಲ.
ನನಗ್ ಏನಾರ ಆರಾಮ್ ತಪ್ತಿ ಅಂದ್ರ ನಮ್ಮನ್ನ ಆರಾಮ್ ಮಾಡು ಡಾಕ್ಟರ್ ಬ್ಯಾರೆ ಅದಾನ, ಹುಡುಗ ಬಾಳ ಹುಷಾರಾಗಿ ಮಾತಾಡ.
ಹ ಅವು ಯಾವ ಯಾವ ಚಲಿವ್ ಚಂದ್ರಮ್ ಚಿಕ್ಕಿ.
ನೀ ಎಲ್ಲಾರ ಹಿಂಗ ಮಾತಾಡಿದ್ದೆ ಅಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಸೊಂಟ ಮುರಿತನ. ಇಲ್ಲಾರ ಐತಿಲ್ಲ, ನಾ ಮನಸ್ಸು ಮಾಡೀನಿ ಅಂದ್ರ ಈ ನೌಕರಿ ಬಿಟ್ ನಿನ್ನ ಮನಿ ಕಳಿಸ್ತನ, ಬಾಳ ಜೋಕಿ.
ಹ ಹಂಗ ಅನಲಾರನ ಆರಾಮದ ಅಂತ ಹೇಳ ನನ್ನ ಯಾಲಕ್ಕಿ. ಯಾಕ ನನ್ನ ತಗ್ಗಿಲ್ಲತ ತಿಳಿದೇನ ಆಯುರ್ವೇದಿಕ್ ಔಷಧಿ ತಾಕತ್.
ಅಲ್ಲ, ಏನೈತಿ ನಿನ್ನ ತಕ್ಕಂತ ತಾಕತ್ತ?
ಹಾ,
ಅಂತದ್ ಏನೈತ್ರಿ ನಿಮ್ಮ ತಾಕತ್ತ?
ಬಾಳ ಐತ್ರಿ.
ಅಲ್ಲ, ನೀ ಹಿಂಗ ಕಂಡ ಕಂಡ ಹುಡುಗಿಯರಿಗೆ ಇಂಜೆಕ್ಷನ್ ಮಾಡ್ತನು, ಅವ್ರಿಗ್ ಮಾಡ್ತನು, ಇವ್ರಿಗ್ ಮಾಡ್ತನು ಅಂತ ಬಂದೆ ಅಂದ್ರ ಮಗನ, ನೀನ್ ನೋಡಿಲ್ಲ ನನ್ನ ಕೈಯಾಗ ಬಾಳ ಜೋಕಿ.
ಹ ಹ ಹ ಇರ್ಲಿ ಬಿಡ್ರಿ. ಎಂದ ನೀ ನನ್ನ ಕಣ್ಣಿಗೆ ಬಿದ್ದಿಲ್ಲ ಅಂದ ನನ್ನ ಹನಿಬರ ಕೂಡಿ ಬಂದೈತೆ ಅಂತ ಬಿಟ್ಟನ. ಅದೇನೋ ಅಂತಾರಲ್ಲ, ಹನಿ ಅಕ್ಕಿ ಕೂಡಿದ್ರ ಹಡಿದವ್ವ ಬೆರ್ತಲ್ಲಂತ. ನೀ ಹೂ ಅಂದ್ರ ನಾಳೆಗೆ ಸನಾದಿ ಬಂದ್.
ಸಣ್ಣಂಗೆ ಶುರು ಆತೇನ್ ನಿನಗೂ ಮನಸ್ಸು?
ಹ
ಅಲ್ಲ, ಮತ್ತ ನಮ್ಮ ಅಪ್ಪಗೆ ಏನಾರ ಗೊತ್ತಾದ್ರ ನಿನ್ನ ಸಣ್ಣಂಗೆ ತುಣುಕ ಹಾಕ್ತಾನ ಮಗನ, ಬಾಳ ಜೋಕಿ. ಮತ್ತ್ಯಾಕ್ ತಡ ಮಾಡ್ತೀರಿಪ್ಪ ಪೆಟ್ಟಿಗೆ ಮಾಸ್ತರ್ ಗೌಡ್ರೆ? ಬಾಳ ಕುಣಿ ಹಂಗ ಒಂದು ಉಗುದ್ ಬಿಡ್ರಿ.
ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ.
ನಿಮ್ಮ ಪಾಡಲ್ಲ.
ಲಂಗ ದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚು ಮರ್ಜಿ ಆಚುನ, ಚಾಚು ಮರ್ಜಿ ಆಚುನ, ಬರ್ತೀಯಲ್ಲ ಓಡಿ ಬಂದಿಲ್ಲ.
ಕಿಲ್ಲಿ ಗಂಟೆ ಬಿದ್ದಾವ ನೋಡ್ರಿ ಹಾದ್ಯಾಗ, ತಿಂಡಿ ಹೆಚ್ಚಾಗಿ ತಂಡಿ ಹೋಗೈತಿ. ಅಲ್ಲ, ಲಚ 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 ನೆಕ್ಕಾಕೈತವ ನೋಡ್ರಿ. ನಮ್ಮ ಉಪೇಂದ್ರ ಸುಳ್ಳ ಮಾಡಿಲ್ಲ ನಾವು. ಬೆಂಗಳೂರು ಕಬ್ಬನ್ ಪಾರ್ಕ್ದಾಗ ಎಲ್ಲಿಂದ ಕೂಡಿತಪ್ಪ ನಿಮ್ಮ ಇಬ್ಬರದು ಪ್ರೀತಿ?
ಈಗ ಶುರು ಆಗಿತ್ತು ದೋಸ್ತ, ನೀ ಯಾಕೆ ಇಲ್ಲಿಗೆ ಬಂದಿ?
ಮಗನ, ನಾ ಬರುತ್ತಕ್ಕ ಅಷ್ಟೇ ನಿನ್ನ ಡ್ಯೂಟಿ. ನಾ ಬಂದ ಬಳಕ ನಿಂದ ಕರೆಂಟ್ ಕಟ್. ನೀ ಇಲ್ಲಿಂದ ಹೇಳ್ಬೋದಿಲ್ಲ ಈಚೆ ಕಡೆ ಹಾಯ್ಸ ರೈಟ.
ಹಂಗಂದ್ರೆ ನೀ ಮಾಡಂಗಿಲ್ಲ ಬಿಡಿ ಇವತ್ತ ಡ್ಯೂಟಿ.
ನಾ ಮಾಡುದಿಲ್ಲ ಅಂತೀವಿ ಲೇ ಮಗನ, ನಾ ಬಂದ ಕೂಡಲೇ ಪೂರ್ತಿ ಕಟ್ಟ ಆತ ನಿಂದಿನ. ಹೇಳ, ನಿನ್ನ ನಡಬಾರ್ಕ ಯಾರ್ಯಾರು ಎಲ್ಲೆಲ್ಲಿ ವಾಂಕಿ ಹಾಕಾಕತ್ಯಾರಲ್ಲ, ಅವ್ರೆಲ್ಲಾರನು ಕಟ್ಟ ಮಾಡಿಬಿಡ್ತು, ಪೂರ್ತಿ ಕಟ್ಟ ಮಾಡಿಬಿಡ್ತು.
ಏನ?
ಲಾಯನ್ ಲೇ ಮಗನ, ಲಾಯಣ.
ದೋಸ್ತ, ನೀ ಬಂದ್ ಮಾಡಬೇಡಿ ಇಲ್ಲಿ ಗಲಾಟಿ.
ಹಾ. ಹಾ.
ನಾ ಸಾಹೇಬಿಗೆ ಹೇಳಿ ಪುರಮಾಶಿ ಹಾಕೊಂಡ ಇಲ್ಲಿ ಡ್ಯೂಟಿ.
ಏ?
ನನಗಿಂತ ಈಕಿಗೆ ಯಾರೂ ಇಲ್ಲ ಸರಿಸಾಟಿ.
ನಾವಿಬ್ರು ಆದ್ರೆ ಏನಾಕೈತಿ ನೋಡ, ಅವ್ರಪ್ಪ ಬರಾಕೈತಿ ನೋಡ, ಕೊಂಟು ಕಂಟಿ ಅಪ್ಪಿ ಕಡೆ ನೋಡ.
ಧಿಕ್ಕನ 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 ಧಿಕ್ಕನ.
ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾರೆ. ತೇರ ಏರಿ ಅಂಬರದಾಗೆ ನೇಸರು ನಗುತ್ತಾರೆ. ತೂಗ್ಯಾವೆ,
<laughs>
ತೇರ ಏರಿ ಅಂಬರದಾಗ ನೇಸರು ನಗುತ್ತಾರೆ. ಛೇ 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 ಛೇ. ಸಾಕ್ ಸಾಕಾಗಿ ಹೋತ್ ನೋಡ್ರಿ ಅವನ ಅವನ ಆಟಿ, ಅವನ ಅವನ ಆಟಿ. ಮನೆ ಮನೆಯರೇ ಹೇಳಿ ಕಳ್ಸೀನಿ, ಸಾಕು ವಾಯಿನ ಅವ್ರದೆಲ್ಲ ಸವಾಸ ಅಂತೇಳಿ ನನ್ನ ಮಗಳಿಗೆ. ಆದ್ರೂ ಬಿಡವಲ್ರಿ. ಮುಗುಳ್ ಕೊಡ್ ಬಿಟ್ಲು, ಹುಕ್ಕೇರಿ ಮುತ್ತಪ್ಪ ಬಿಟ್ಲು, ಮುದೋಳಿ ಗಿರ್ವಾಲ್ ಕಕ್ಕನ್ ಬಿಟ್ಲು, ಮಾದೇವ್ ಕಕ್ಕನ್ ಬಿಟ್ಲು, ಅದು ಇದು ಬಿಟ್ಟಳು. ಅವನು ಅವನು ಮೂಕಾಯಿ ಜಾತ್ರೆಗೆ ಬಂದಾಗ ಬರ್ತಾನಂತ ಹೇಳಿ ಬಂದಕಿ ಇಲ್ಲೇ ಹುಕ್ಕೇರಿ ಮುರುಗಪ್ಪ ಅಂತ ಹೊಡೆದಾಗ ಚಾಂಡ ಅವ್ರಕೊಂಡ್ ಕೂತ್ ಬಿಟ್ಟಂಗ ಕಾಣ್ತಾಳ. ಏನ ಮುರುಗಪ್ಪ ಏನಾಕಿ ಕಬ್ಬಿನ್ಯಾಗ ಕಳಿಗೆ ಅದು ಹಿರಿಯಾಕ ಹಚ್ಚಿದ್ದೆ ಆಮಲ್. ಏನ್ ಮಾಡೋದ್ರಿ, ಸಣ್ಣ ಕೂಸ ಹುಡುಕಿ ಆಡ್ಕೋತ ಬಂದ್ರ ಎಲ್ಲಿಯೂ ಸಿಗಾಕತ್ತ ಇರಲಿಲ್ಲ.
ಸೈಲ್ ಮಾಮ, ಸೈಲ್ ಬಿಟ್ಟಂದ್ರ ಅವರು ಪಿಂಗಿ ಪರ್ರ ಅನ್ಸತ್ತಾರ.
ನಾ ಯಾಕೆ ಸೈಡ್ ಬಿಡ್ಲು ತಮ್ಮ? ಬಂದಾನ ಈಗ ಜಗ್ಗಿ ಹಿಡಿಯಾಕನ ಮುಗ್ದಾನ.
ಯಪ್ಪ, ಗೊತ್ತಾಗಿಲ್ಲ ಇವ್ರಿಗೆ ನಿನಗ ತಾಕತ್ತ.
ನಿನಗ
ನಮಗ್ ಗೊತ್ತೈತ್ ಬಿಡು ನಿಮ್ಮ ಅಪ್ಪ ಅಂತ ಹಾಕ.
ಏ, ನನಗ್ ಗೊತ್ತಿಲ್ಲ ನಿಮ್ಮ ಅಪ್ಪನ ತಾಕತ್ತ.
ಏ ಏ ಕಿಟ್ಬಿಟ್ಟಿ ನನ್ನ ಮಗನ, ನೀ ಎಲ್ಲೇರೆ ಇನ್ನೊಮ್ಮೆ ಏನ್ರ ಅಂದ್ರ ತಗೋತೀನಿ ನಿಮ್ಮ ನೌಕರಿ, ಆಮೇಲೆ ಮಾಡ್ತೀರಿ ಮಕ್ಕಳ್ರೆ ನೀವು ಚಾಕ್ರಿ ಮುನ್ಸಿಪಾಲ್ಟಿದ.
ಹ. ಹ.
ಯಾಕೋ ಮಗನ ನೋಡ್, ಮತ್ತ ನಾ ಮನಸ್ಸು ಮಾಡಬಾರ್ದು ಮಾಡಿದ್ನಂದ್ರ ಮಗಳ ಬಜಿತಿ ಪಾವ ಆತೈತೆ. ಯಾಕವಾ ಮಗಳ?
ಯಪ್ಪ, ಇನ್ನೂ ಗೊತ್ತಾಗಿಲ್ಲ ನಿನ್ನ ತಾಕತ್.
ಏ, ಬಿಡ ನನ್ ರಂಗು, ನನಗ್ ಗೊತ್ತ ನನಗೆ ಸೊಸಲುಟ್ಟೆ ಊರಾಗ ನಿಮ್ಮ ಅಪ್ಪನ ತಾಕತ್ತ.
ಯಪ್ಪ, ತೋರಸ ನಿನ್ನ ತಾಕತ್ ಇವ್ರಿಗೆ.
ಅವನವನು ನಾನು ತೋರ್ಸಬೇಕತನ ಕರೆ ಬ್ಯಾಡಗಪ್ ಮಂದಿ ಬಾಳ ಐತಿಲ್ಲಿ.
ಹ. ಹ.
ಏನಿದ್ರು ಮಂದ್ಯಾಗ ಆಗ್ಲಿ, ತೋರಸಪ್ಪ.
ಮತ್ತ ಕರೆ ಕರೆ ತಿಂಡಿ ಇಲ್ಲೇ ತೋರ್ಸ್ಬೇಕಲ್ಲ.
ಈ ಮಕ್ಕಳು ಇಲ್ಲಿ ತಡ್ಕೋತಾರ, ನಾ ಏನಾರ ತೆಗೆದು ನಾನು ತೋರಿಸ್ನಿ ಅಂದ್ರ ತಾಕತ್ ಇವ್ರಿಗೆ.
ಸೋಮ್ಕೊಂಡ್ರಿ, ನನಗ್ ಗೊತ್ತೈತಿ ಅಲ್ಲ. ಅಲ್ಲಿ ರಮೇಶ್ ಪಂಪಿನ್ಯಾಗ ಕೊತ್ಕೊಂಡ ಎಣ್ಣೆ ಬಿಡ್ತಿದ್ನ್ಯಾ.
ಹೋಗ ಮತ್ತ ಬತ್ತಪ್ಪ ಮಂಗ್ಯ.
ನೀ ಲಯನ್ ಹೊಡಿದು ನನಗ್ ಗೊತ್ತಿಲ್ಲ ತಿಳಿದ. ಆ ಸುಂದ್ರಿ ಮನೆ ಸುಂದರವ್ ಕೊಟ್ಟಿದ್ದೆ ಸವಲತ್ತು, ಮತ್ತ ಆ ದಿಬ್ಬದ ಮನೆ ಗುಬ್ಬವ್ಗ ಆಕಿಗೆ ಕೊಟ್ಟಿದ್ಲೆ ನೀ ಒಂದು ಪದಕ ಮಾಡಿಸಿ, ಅದೆಲ್ಲ ನನಗೆ ಗೊತ್ತಿಲ್ಲ ಅಂತ ತಿಳಿದೆ ಮಾವ.
ಅದು ಇರುವ ತಕ್ಕರೆ ಮೊದಲು ಈ ಚಲೋ ದವಾಖಾನಿಗೆ ತೋರಿಸ್ಕೊ. ಯಾಕೋ ಒಂದ್ ನಮೂನಿ ಮಾಡಾಕತ್ತಿಲ್ಲ,
ಮುಟ್ಟಬೇಡ, ನಮಗ್ ಮೊದಲ ಕುದುರೆ ಜಡ್ಡೈತೆ.
ಅದಕ್ಕ ದವಾಖಾನಿಗೆ ತೋರಿಸ್ಕೊ ಅಂತ ಹೇಳು ನಿನಗ.
ಹೊಸ ಹಾಸ್ಪಿಟ್ಲ್ ಆಗಿತ್ತು ನಮ್ದು, ಅಲ್ಲೇ ಮೊದಲ ಚೆಕ್ ಮಾಡ್ಸವ.
ಅದಿರ್ಲಿ ಬಿಡು, ಅದನ್ನ ಮನುಷ್ಯನ್ಯಾಗ ಇಟ್ಟುಕೊಂಡು ಮಾಡಬೇಡ ತಮ್ಮ ನೀ ಮಸಲತ್ತ.
ಹಾ, ಹೆಂಗ ಡೆಮೋ?
ಅದಕ್ಕಿಂತ ನಾ ಮಾಡೀನಿ ಓ ಮಾವ ಈಕಿಗೆ ಕಸರತ್.
ಇದೇನ್ರಲೇ ಹುಡುಗರೇ, ನಿಮ್ಮನ್ನ ನೋಡ್ ನಾ ಸುಮ್ಮ ಕಡೆ ಪೈಸ್ಕಾಗಿ ಹೋಗಿದ್ರ ಬೇಸಿತ್ತೆ ಅಂಬಲ್ಲ.
ಅದಕ್ಕಿಂತ ನಿನಗೆ ಕೆಮ್ಮತ್.
ಯಪ್ಪ.
ಹೇಳ.
ಇವ್ರು ನೋಡಿ ಗೊತ್ತಾಯ್ತನ ನಿನಗ್ ತಾಕತ್?
ಯವ್ವ, ಈ ಮಕ್ಕಳ ಜೋಡಿ ನಾವು ಮಾತಾಡ್ಕೋತ ನಿಂತೀವಿ ಅಂದ್ರ ನಂಬದ ತಗೊಂಡ ನಾವ ರಪ್ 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 ಹೊಡ್ಕೊಂಡ್ ಆಕತಿ. ಸುಮ್ ಹೋಗೋಣ ನಡಿ.
ಸಿದ್ದು, ಪದ್ದು, ನಾ ಇನ್ನು ಬರ್ಲಾ?
ಏ ನಿಮ್ಮ
ಬಾಯ್ ಬಾಯ್.
ಅವಸರದಾಗ ಹುಟ್ಟಿದಕ್ಕಿನ ಮಾತಾಡಿ ಟಾಟಾ ಹೇಳ್ತೀಯ?
ಏ ಹೋತಲು ಪದ್ದ, ಟಾಟಾ ಬಾಯ್ ಮಾಡಿ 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 ಮಾಡಿ. ಇಲ್ಲೋಡ, ಇದು ಕುಂಟ ಗಂಟೆ ಹಿಂಗಾದ್ರ ಕೆಲಸ ಆಗುದಿಲ್ಲ ಅದು. ಇವನ್ ಎಲ್ಲಾರ ಮನಿ ಐತಿ ಪತ್ತೆ ಹಚ್ಚಿ ಈಕಿನ ಒಟ್ಟ ಶೆಡ್ಡಿಗೆ ಶೆಟ್ಟಿಗೆ ಹೋಯ್ನು. ಏನಂದೆ?
ಓ ಏನಿಲ್ಲ.
ಶೆಡ್ಡಿಗೆ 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 ಬಾ ಬಾ ಹಂಗಾರ.
ಮನಸರ ಹ್ಯಾಂಗ ಬಂತ ಗೆಳತಿ.
Check check check, hello hello hello. Shri Hanuman Lakshmidevi ಹಾಗೂ ಹನುಮಾನ್ ದೇವರ ಜಾತ್ರೆ ನಿಮಿತ್ತ ಶ್ರೀ ಹುಂಚಿಮಾರ್ ಲಕೋನಗುಡಿ ಹಿಡ್ಕಲ್ ಇಲ್ಲಿ ದಿನಾಂಕ ಶುಕ್ರವಾರ 2/5/2025ರಂದು ಶ್ರೀ ಗಜಾನನ ನಾಟ್ಯ ಸಂಘ ಇವರು ಅರ್ಪಿಸುವ 23ನೇ ಕಲಾಕುಸುಮ ಪ್ರಖ್ಯಾತ ಹಾಸ್ಯ ಕಲಾವಿದ.